MLA, MP, Rajya Sabha ಮತ್ತು ಲೋಕಸಭಾ ಎಲೆಕ್ಷನ್ಸು ಮತ್ತು MLCs, ಆ ಎಲೆಕ್ಷನ್ಸ್ ಎಲ್ಲ ನಮ್ಮ ಕೇಂದ್ರ ಚುನಾವಣಾ ಆಯೋಗಕ್ಕೆ ಬರ್ತದೆ. ರಾಜ್ಯ ಚುನಾವಣಾ ಆಯೋಗಕ್ಕೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರ ಸ್ಥಳೀಯ ಸಂಸ್ಥೆಗಳು, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅವ್ರದ್ದೇನಿರುತ್ತೆ ಅವರು ಆ ಚುನಾವಣೆ ನಡೆಸುವ ಅಧಿಕಾರ ದತ್ತರಾಗಿರ್ತಾರೆ. ಈಗ ತಮಗೆಲ್ಲ ಗೊತ್ತಿರುತ್ತೆ ಚುನಾವಣೆ ಅಂತಂದರೆ ಏನು. ಭಾಳಷ್ಟು ಮಂದಿ ಯಂಗ್ಸ್ಟರ್ಸ್ಗೆ ಯಾರು ಆ ಗೋಜಿಗೆ ಹೋಗಲ್ಲ. ಅಂದರೆ ಚುನಾವಣೆ ಅಂದ್ರೇನು, ಬರೀ ವೋಟರ್ ಲಿಸ್ಟ್ನಲ್ಲಿ ಎಂಟ್ರ್ ಆಗಬೇಕು, ಚುನಾವಣಾ ಪ್ರಕ್ರಿಯೆ ಹೇಗಿರುತ್ತೆ, ಹೇಗೆ ನಡೀತೆ ಎಂಬುದ್ರ ಬಗ್ಗೆ ಜಸ್ಟ್ ನಿಮಗೆ ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತೀನಿ. ಚುನಾವಣಾ ಪ್ರಕ್ರಿಯೆ ಭಾರತ ಚುನಾವಣಾ ಆಯೋಗವು ಫಸ್ಟು ವೇಳಾಪಟ್ಟಿನ ತಮ್ಗೆ ಗೊತ್ತಿದ್ದಂಗೆ ಪ್ರಿಪರೇಷನ್ ವೇಳಾಪಟ್ಟಿನ ಘೋಷಣೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಸಾಕಷ್ಟು ಪ್ರಿಪರೇಷನ್ ಗ್ರೌಂಡ್ ಲೆವೆಲಲ್ಲಿ ಎಲ್ಲ ಹಂತಗಳಲ್ಲಿ, ಕೆಳಮಟ್ಟದ ಹಂತದಿಂದ ಹಿಡಿದು ಮೇಲ್ಮಟ್ಟದ ಹಂತದವರೆಗೂ ರಾಜಕೀಯ ಪಕ್ಷಗಳು ಚುನಾವಣೆಗೆ ತಯಾರಿ ನಡೆಸ್ತವೆ. ಅದೇ ಥರ ಅಧಿಕಾರದ ಆಡಳಿತಶಾಹಿ ವರ್ಗದವರು ಚುನಾವಣೆಗಾಗಿ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾರೆ. ಪ್ರಮುಖವಾಗಿ ಚುನಾವಣೆ ಮಾಡಬೇಕಂತಂದರೆ ನಮ್ಮಲ್ಲಿ ಮೊದಲಿಗೆ ಮತದಾರರ ಪಟ್ಟಿ, ಮತದಾರರ ಮೇನ್ ಮುಖ್ಯ, ಅವರ ಎನ್ರೋಲ್ಮೆಂಟ್, ಮತದಾರರ ಎನ್ರೋಲ್ಮೆಂಟ್ ಯಾವಾಗ ಆಗಬೇಕು, ಹೇಗೆ ನಡೆಯುತ್ತೆ ಎಂಬುದರ ಬಗ್ಗೆ ತಮ್ಗೆ ಗೊತ್ತಿರುತ್ತೆ. ಮೊದಲಿಗೆ ಈ ವರ್ಷ ಚುನಾವಣೆ ಅಂದರೆ ಬರೋದಕ್ಕಿಂತ ಮುಂಚೆ, ಅಂದರೆ ಲಾಸ್ಟ್ ಇಯರ್ಕಿಂತ ಮುಂಚೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಅವರು 18 ವರ್ಷ ತುಂಬಿದರೆ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗಾಗಿ ಅರ್ಜಿ ಸಲ್ಲಿಸಬೇಕಾಯಿತು. ಈಗ ಕಳೆದ ವರ್ಷದಿಂದ ಭಾರತ ಚುನಾವಣಾ ಆಯೋಗವು ಅಗತ್ಯ ಕಾನೂನಿಗೆ ತಿದ್ದುಪಡಿ ಬಂದು ವರ್ಷಕ್ಕೆ 4 ಬಾರಿ, April 1, August 1, July 1 ಮತ್ತು ಅಕ್ಟೋಬರ್ 1 ಮತ್ತು ಜನವರಿ 1ಗೆ ಯಾರು 18 ವರ್ಷ ತುಂಬುತ್ತೋ ಅವರು ಆಗಲೇ ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ರೆ ಆ ಡೇಟ್ ಆಗ್ತಿದ್ದಂಗೆ ಅವರು ಮತದಾರರ ಪಟ್ಟಿಗೆ ಸೇರ್ಪಡೆ ಆಗ್ತಾರೆ. ಮುಂಚೆ 18 ವರ್ಷ ತುಂಬಿದ ನಂತರನೇ 1/1 ಪ್ರತಿ ವರ್ಷ 1ನೇ ತಾರೀಕಿಗೆ ಯಾರ್ದು 18 ವರ್ಷ ತುಂಬುತ್ತೋ ಅವಾಗ ಮಾಡ್ಕೊಳ್ಬೇಕಾಯ್ತು. ಈಗ ಹಾಗೇನಿಲ್ಲ, ಏಪ್ರಿಲ್ 1ಕ್ಕೆ ಯಾರ್ದು 18 ವರ್ಷ ತುಂಬುತ್ತೋ ಅವರು ಎನ್ರೋಲ್ಮೆಂಟಿಗೆ ಅರ್ಹರಿರ್ತಾರೆ. ನೀವು ಈಗಾಗಲೇ ಚುನಾವಣಾ ವೆಬ್ಸೈಟ್ನಲ್ಲಿ ಹೋಗಿನೂ ನೀವು ಎನ್ರೋಲ್ಮೆಂಟ್ ಮಾಡ್ಕೋಬೋದು. ಮತ್ತು ನಮ್ಮ ಬೂತ್ ಮಟ್ಟದ ಅಧಿಕಾರಿಗಳು ಅಂತೇಳಿ ಏನು ನೀವು ನೇಮಕ ಮಾಡಿದ್ದೀವಿ ವೋಟರ್ ಲಿಸ್ಟ್ನಲ್ಲಿ ಸೇರ್ಪಡೆ ಮಾಡೋದಕ್ಕೆ ಅವ್ರ ಮೂಲಕನೂ, ಮತ್ತು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತೇಳಿ ಒಂದು ಗೂಗಲ್ ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡ್ರೆ ಅದ್ರ ಮೂಲಕನೂ ಮಾಡ್ಕೋಬೋದು. ಮತ್ತು ನ್ಯಾಷನಲ್ ವೋಟರ್ ಸರ್ವಿಸ್ ಪೋರ್ಟಲ್ ಅಂತಿದೆ, ಅದ್ರ ಮೂಲಕನೂ ನೀವೆಲ್ಲ ಎನ್ರೋಲ್ಮೆಂಟ್ ಮಾಡ್ಕೊಳ್ಬೋದು. ಈ ಥರ ವರ್ಷಕ್ಕೆ 4 ಬಾರಿ ಅವಕಾಶ ಮಾಡಿ ಕಲ್ಪಿಸಿದ್ದಾರೆ. ಅದರ ನೆಕ್ಸ್ಟ್ ಚುನಾವಣೆ ಮತದಾರರ ಪಟ್ಟಿ ಆಯಿತು. ಮತದಾರರ ಪಟ್ಟಿ ನಂತರ ತಮಗೆ ಗೊತ್ತಿದ್ದಂಗೆ ಪ್ರಮುಖವಾಗಿ ಇನ್ನೊಂದು ನಮಗೆ ಮತಯಂತ್ರಗಳು, EVM ಮತಯಂತ್ರಗಳು ಅಷ್ಟೇ ಅವಶ್ಯಕ. ಅದನ್ನು ಪ್ರತಿ ವರ್ಷ ನಾವು ಎಲೆಕ್ಷನ್ನಿಗೆ ಬರ್ತಿದ್ದಂಗೆ ಯಾವುದೇ ಎಲೆಕ್ಷನ್ ಪಿಟಿಷನ್ ಅರ್ಜಿಗಳು ಇಲ್ಲದೆ ಇರತಕ್ಕಂಥ ಎಲ್ಲ ನಮ್ಮ ಮತಯಂತ್ರಗಳು ಏನಿರ್ತಾವೆ ನಮ್ಮ ಸ್ಟಾಕಲ್ಲಿ ಎಲ್ಲವನ್ನು ಫಸ್ಟ್ ಲೆವೆಲ್ ಆಫ್ ಚೆಕ್ಕಿಂಗ್ ಮೂಲಕ ಎಲ್ಲವನ್ನು ಡೇಟಾ ಎರೇಸ್ ಮಾಡೋದು ಎಲ್ಲ ರೆಡಿ ಮಾಡಿ EVM ಮತಯಂತ್ರಗಳನ್ನ ಆಲ್ಮೋಸ್ಟ್ ಆಲ್ 3 ತಿಂಗಳು ಮುಂಚೆ ಎಲೆಕ್ಷನ್ ಘೋಷಣೆ ಆಗುತ್ತೆ ಅಂತಂದರೆ ಅಷ್ಟೊತ್ತಿಗೆ ಸಿದ್ಧ ಮಾಡಿ ಇಟ್ಕೊಳ್ತಾರೆ. ನೆಕ್ಸ್ಟು ಮೂರನೇ ಭಾಗ, ಎಲೆಕ್ಷನ್ ನಡೆಸ್ಲಿಕ್ಕೆ ಯಾರು ಬೇಕು? ಸರ್ಕಾರಿ ನೌಕರರು ಬೇಕು, ಅಧಿಕಾರಿಗಳು ಬೇಕು, ವರ್ಗದವರೆಲ್ಲರೂ ಬೇಕು. ಅವ್ರಿಗೆಲ್ಲ ಬೇಕಾದಂಥ ತರಬೇತಿ, ಪ್ರತಿಯೊಂದು ಐಡೆಂಟಿಫಿಕೇಷನ್ನು, ಆ ತರಬೇತಿಗೋಸ್ಕರ ಅವ್ರಿಗೆ ಏನೇನು ಯಾವ ಹಂತದಲ್ಲಿ ತರಬೇತಿ ನೀಡಬೇಕು, ಈವನ್ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು, ಸಹಾಯಕ ಚುನಾವಣಾಧಿಕಾರಿಗಳು ಅಂತ ವ್ಯವಸ್ಥೆ ಇರುತ್ತೆ. ಜಿಲ್ಲಾಧಿಕಾರಿಗಳು ಜಿಲ್ಲೆಗೆ ಹೆಡ್ ಆಗಿರ್ತಾರೆ, ಲೋಕಸಭಾ ಎಲೆಕ್ಷನ್ಸಿಗೆ ಅವರೇ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಮತ್ತು ವಿಧಾನಸಭಾ ಎಲೆಕ್ಷನ್ಸ್ ಬಂದಾಗ KAS ಮಟ್ಟದ ಅಧಿಕಾರಿ ಚುನಾವಣಾಧಿಕಾರಿಯಾಗಿ ಇರ್ತಾರೆ. ಅಂದರೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರು ಚುನಾವಣಾಧಿಕಾರಿಯಾಗಿರ್ತಾರೆ, ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ಚುನಾವಣಾಧಿಕಾರಿಯಾಗಿರ್ತಾರೆ. ಬಹುತೇಕ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಜಿಲ್ಲಾಧಿಕಾರಿಗಳೇ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಅವ್ರಿಗೆಲ್ಲರಿಗೂ ತರಬೇತಿ, ಭಾರತ ಚುನಾವಣಾ ಆಯೋಗದ ಮಟ್ಟದಲ್ಲಿ ಅವ್ರಿಗೆಲ್ಲರಿಗೂ ತರಬೇತಿ ಕೊಡ್ತಾರೆ. ತರಬೇತಿನಲ್ಲಿ ಏನೇನು ಅವಶ್ಯಕತೆ ನಮಗೆ ಅಂತಂತಂದರೆ, ಚುನಾವಣೆ ಹೇಗೆ ಕಂಡಕ್ಟ್ ಮಾಡಬೇಕು, ಶಾಸನಬದ್ಧ ಕಾನೂನುಗಳು ಯಾವುವು ಮತ್ತು ಅಭ್ಯರ್ಥಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಅವರಿಗೆ ವೆಚ್ಚದ ಲಿಮಿಟ್ ಏನು, ರಾಜಕೀಯ ಪಕ್ಷಗಳು ಹೇಗೆ ನಡ್ಕೊಳ್ಬೇಕು ಮತ್ತು ಕಾರ್ಯಾಂಗ, ನಮ್ಮದು ಆಡಳಿತಶಾಹಿ ವರ್ಗದವ್ರದ್ದು ವರ್ಕ್ ಏನಿರುತ್ತೆ ಎಲ್ಲ. ನೆಕ್ಸ್ಟ್ ನಂತರ ಮತ ಎಣಿಕೆ ಇಷ್ಟು ಒಳಗೊಂಡಿರುತ್ತೆ. ಈಗಾಗಲೇ ಹೇಳ್ದಂಗೆ ನಿಮಗೆ ಚುನಾವಣೆ EVM ಮತಯಂತ್ರ ಪ್ರಿಪ್ರೇಷನ್ ಆಗಿರುತ್ತೆ ಮತ್ತು ನಮ್ಮ ಎಲೆಕ್ಟ್ರಲ್ ರೋಲ್ ಸಿದ್ಧಪಡಿಸಿರ್ತಾರೆ. ನೆಕ್ಸ್ಟು ಚುನಾವಣೆ ಒಳಪಡುವ ಅಧಿಕಾರಿ ಮತ್ತು ಸಿಬ್ಬಂದಿಗೂ ತರಬೇತಿಗಳು ಕೊಟ್ಟಾಗಿರುತ್ತೆ. ಇಷ್ಟು ಸಿದ್ಧ ಆದರೆ ನೆಕ್ಸ್ಟು ಎಲೆಕ್ಷನ್ ಅನೌನ್ಸ್ ಆಗ್ತಿದ್ದಂಗೆ ತಮಗೆ ಗೊತ್ತಿದ್ದಂಗೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತೇಳಿ ಜಾರಿಗೆ ಬರುತ್ತೆ. ಕೆಲವ್ರಿಗೆ ಗೊತ್ತಿರಲ್ಲ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಏನು ಅಂತ. ನಮಗೆ ಕಂಡಕ್ಟ್ ಆಫ್ ಎಲೆಕ್ಷನ್ ರೂಲ್ಸು ಅಥವಾ ಯಾವುದೇ ಕಾಯ್ದೆ ಕಾನೂನು ಅಡಿಯಲ್ಲಿ ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇಲ್ಲ. ಇದು ಯಾವಾಗ ಬಂತು ಅಂತಂದರೆ ಈ 25 years back almost ಅಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇತ್ತು. ಇದನ್ನೇ ಚುನಾವಣಾ ಆಯೋಗ ಮತ್ತು ರಾಜಕೀಯ ಪಕ್ಷದವರು ಕುತ್ಕೊಂಡು ಒಂದು ತಮ್ಮದೇ ಆದ ಚೌಕಟ್ಟು, ಯಾವುದು ವಿಹಿತ ಯಾವುದು ನಿಹಿತ ಎಂಬುದರ ಬಗ್ಗೆ ಅವರೇ ಒಂದು ಕಾನೂನು ಚೌಕಟ್ಟಡಿಯಲ್ಲಿ ಮಾಡ್ಕೊಂಡಿರೋದನ್ನೇ ಮಾದರಿ ನೀತಿ ಸಂಹಿತೆ ಅಂತೇಳಿ ಹೇಳ್ತಾರೆ. ಅಂದರೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಎಂಬುದ್ರ ಬಗ್ಗೆ ಹೇಳ್ತಾರೆ. ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟು ಯಾರಿಗೆ ಅಪ್ಲಿಕಬಲ್ ಆಗುತ್ತೆ? ಎಲ್ಲರಿಗೂ, ನಮ್ಮ ರಾಜಕೀಯ ಪಕ್ಷದವ್ರಿಗೂ ಆಗುತ್ತೆ, ಚುನಾವಣೆ ಕಣದಲ್ಲಿರುವ ಅಭ್ಯರ್ಥಿಗಳಿಗೂ ಬರುತ್ತೆ. ನೆಕ್ಸ್ಟು ಸರ್ಕಾರಿ ನೌಕರರು, ಅಧಿಕಾರಿ, ಆಡಳಿತ ಯಾರು ಇರ್ತಾರೆ ಅವ್ರು ನಡೆಸ್ತಾರೆ, ಅವ್ರಿಗೂ ಇದು ಅಪ್ಲಿಕಬಲ್ ಆಗುತ್ತೆ. ಅದೇ ಥರ ಸಾರ್ವಜನಿಕರ ಪಾತ್ರನೂ ಅದರಲ್ಲಿ ಬಹುಮುಖ್ಯ. ಹಾಗಾಗಿ ಸುಮಾರು ಸುಧಾರಣೆ ಮಾಡ್ತಾ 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 ಭಾರತ ಚುನಾವಣೆ ಬಂದಿದೆ. ಈಗ ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅಂದರೆ ಏನು ಅಂತೇಳಿ, ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅಂದರೆ ತಮಗೆ ಗೊತ್ತಿದ್ದಂಗೆ ಈಗ ಚುನಾವಣೆ ಶುರು ಆಗ್ತಿದ್ದಂಗೆ ನಮ್ಮದು defacement of public properties and private properties ಬರುತ್ತೆ. ಎಲ್ಲ ಸರ್ಕಾರದಲ್ಲಿರೋ ವೆಬ್ಸೈಟ್ಗಳನ್ನಲ್ಲಿರೋ ಫೋಟೋಸ್ ತೆಗಿತಾರೆ ಮತ್ತು ಅಡ್ವರ್ಟೈಸ್ಮೆಂಟ್ ಏನು ಹಾಕಿರ್ತಾರೆ, ಸರ್ಕಾರ ಸಾಧನಗಳು ಏನು ಹಾಕ್ಕೊಂಡಿರ್ತಾರೆ, ಅವು ಯಾವುವು ಎಲ್ಲವನ್ನು ತೆಗಿತಾ ಹೋಗ್ತಾರೆ. Because ಏನಕ್ಕೆ ಅಂತಂದರೆ ಯಾವುದೇ ಒಬ್ಬ ಅಭ್ಯರ್ಥಿ ಮೇಲೆ ಇನ್ಫ್ಲೂಯೆನ್ಸ್ ಆಗಬಾರ್ದು ಯೋಜನೆಗಳು ಅಂತೇಳಿ ನಿಷ್ಪಕ್ಷಪಾತವಾಗಿ ಮತದಾರನು ಮತ ಚಲಾಯಿಸಲಿಕ್ಕೆ ಯಾವುದೇ ಆಮಿಷ ಅಥವಾ ಮತದಾನಕ್ಕೆ ಕೊಡುಗೆಗಳಿಗೆ ಅಥವಾ ಫ್ರೀ ಬೀಸ್ಗೆ ಮತ್ತೊಂದಕ್ಕೆ ಒಳಗಾಗಬಾರ್ದು ಎಂಬುದಕ್ಕೆ ಮತ್ತು ಅವರ ಸಾಧನೆಗಳು ಏನು ಎಂಬುದಕ್ಕೆ ಗೊತ್ತಾಗಲಾರ್ದಂಗೆ ಎಲ್ಲ ಡಿಫೇಸ್ಮೆಂಟ್ ಪಬ್ಲಿಕ್ ಪ್ರಾಪರ್ಟೀಸ್ನಲ್ಲಿ ಫಸ್ಟು ಎಲ್ಲವನ್ನು ತೆಗಿತಾ ಹೋಗ್ತಾರೆ. ನೆಕ್ಸ್ಟು ಒಂದು ಮೀಟಿಂಗ್ ಮಾಡಿ ಎಲ್ಲ ಅಭ್ಯರ್ಥಿಗಳಿಗೆ ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಬಗ್ಗೆ ಉಲ್ಲಂಘನೆ ಮಾಡಿದರೆ ಏನೇನು ಕಾನೂನಿನಲ್ಲಿ ಯಾವ್ಯಾವ ಅಪರಾಧ ಅಂತೇಳಿ ಅವ್ರಿಗೆಲ್ಲರಿಗೂ ತಿಳಿಸ್ಕೊಡ್ಲಾಗುತ್ತೆ. ನೆಕ್ಸ್ಟ್ ಮಾದರಿ ನೀತಿ ಸಂಹಿತೆ ಬಗ್ಗೆ ನಮ್ಮ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಸುಮಾರು ನಾವು ತಂಡಗಳನ್ನ ರಚನೆ ಮಾಡ್ತೀವಿ. ತಮಗೆ ಗೊತ್ತಿದ್ದಂಗೆ, ಗೊತ್ತಿದ್ದನೋ ಇಲ್ಲ ಗೊತ್ತಿಲ್ಲ, ತಮಗೆ ಗೊತ್ತಿದ್ದಂಗೆ ಅಂದ್ರೇನು ಪ್ರತಿಯೊಂದು ಅಭ್ಯರ್ಥಿಗಳು ಪ್ರಚಾರ ಮಾಡ್ತಾ ಇರ್ತಾರೆ, ಪರ್ಮಿಷನ್ ತೊಗೊಳ್ತಾ ಇರ್ತಾರೆ, ಮನೆ ಮನೆಗೆ ಹೋಗಿ ಭೇಟಿ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಇವನ್ನೆಲ್ಲ ಹೇಗೆ ನಿಗಾ ವಹಿಸ್ಬೇಕು ನಿಮಗೆ ಗೊತ್ತೇ. ಈಗ ಹೇಗೆ ನಿಗಾ ವಹಿಸ್ಬೇಕು, ತುಂಬ ಈಗ ಅಂಕರು ಡಿಜಿಟಲ್ ಪ್ಲಾಟ್ಫಾರ್ಮ್ಸು ಮತ್ತೊಂದು ಎಲ್ಲ ಬೆಳೆದಿದೆ. ಅದರ ತಕ್ಕಂಗೆ ಆಯೋಗನೂ ತನ್ನ ಇದನ್ನೆಲ್ಲ ಕ್ರಮಗಳನ್ನೆಲ್ಲ ಬದಲಿಸ್ಕೊಂಡಿದ್ದೆ. ಒಂದು ನಮ್ಮಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ಸ್ ಅಂತೇಳಿ ಮಾಡ್ತೀವಿ. ಫ್ಲೈಯಿಂಗ್ ಸ್ಕ್ವಾಡ್ಸ್ ಅಂತಂದರೆ ಒಬ್ಬರು ಪೊಲೀಸರು ಇರ್ತಾರೆ, ಒಬ್ಬರ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಇರ್ತಾರೆ, ನೆಕ್ಸ್ಟು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಥವಾ ಯಾರ್ಯಾರು ಯಾರು ಇರ್ತಾರೋ ಅವರಿಗೆ ಅವ್ರ ಮೂಲಕ ತಮ್ಮ ಆ ಕ್ಷೇತ್ರ ವ್ಯಾಪ್ತಿ, ವಿಧಾನಸಭಾ ಕ್ಷೇತ್ರ ಅಥವಾ ಯಾವ ಕ್ಷೇತ್ರ ಅವರಿಗೆ ಹಂಚಿಕೆ ಮಾಡಿರ್ತಾರೆ, ಮ್ಯಾಕ್ಸಿಮಮ್ ಒಂದು ಹೋಬಳಿ ಅಂತ ಕರಿತೀವಿ ನಾವು. ಆ ಹೋಬಳಿ ಮಟ್ಟದಲ್ಲಿ ಒಂದೊಂದು ತಂಡ ರಚನೆ ಮಾಡ್ತಾರೆ. ಅವರು 24x7 3 ಶಿಫ್ಟ್ಗಳಲ್ಲಿ ವೆರಿಫೈ ಮಾಡ್ತಾನೆ ಇರ್ತಾರೆ. ಕಂಪ್ಲೇಂಟ್ಗಳು ಬಂದರೆ, ಫೋನ್ ಮಾಡಿದರೆ ನಾವು ಸಹಾಯವಾಣಿ ಕೇಂದ್ರ ಓಪನ್ ಮಾಡಿರ್ತೀವಿ, ಇಲ್ಲಿ ಕಂಪ್ಲೇಂಟ್ ಬಂದರೆ ಅದನ್ನು ಹೋಗಿ ಅಟೆಂಡ್ ಮಾಡ್ತಾರೆ. ನೆಕ್ಸ್ಟು ನಮ್ಮದು ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ಸ್ ಅಂತೇಳಿ ಮಾಡ್ತೀವಿ. ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ಸ್ ಬಗ್ಗೆ ಅಂದರೆ ಚೆಕ್ ಪೋಸ್ಟ್ಗಳಲ್ಲಿ ಅಕ್ರಮವಾಗಿ ಒಳಗಡೆ ಮದ್ಯ ಇರ್ಬೋದು, ಹಣ ಹಂಚಿಕೆ ಇರ್ಬೋದು, ಬೇರೆ ಉಡುಗೊರೆಗಳಿರ್ಬೋದು, ಯಾವುದಾದ್ರೂ ಕ್ಷೇತ್ರದ ಒಳಗಡೆ ಬಂದು ಹಂಚಲಿಕ್ಕೆ ತರ್ಬೋದೆಂಬ ಉದ್ದೇಶದಿಂದ ಚೆಕ್ ಪೋಸ್ಟ್ಗಳನ್ನ ನಾವು ಟೈಟ್ ಮಾಡಿರ್ತೀವಿ. ಅದರ ಆ ಮೂಲಕ ಪ್ರತಿ ದಿವಸ ಚೆಕ್ ಪೋಸ್ಟ್ ಮೂಲಕ ಯಾವ ಗಾಡಿ ಹೋಗ್ತವೆ ಅಥವಾ ಯಾವುದು ವೆಹಿಕಲ್ ವಾಹನದಲ್ಲಿ ಸಾಗಿಸ್ತಾರೆ ಪ್ರತಿಯೊಂದನ್ನು ನಾವು ಚೆಕ್ ಮಾಡೋದ್ರ ಮೂಲಕ ನಿಷ್ಪಕ್ಷಪಾತವಾಗಿ ನಡೀಲಿಕ್ಕೆ ಏನೇನು ಕ್ರಮಗಳು ಬೇಕೋ ಅದು ತಗೊಳ್ತೀವಿ. ನೆಕ್ಸ್ಟು ವಿಡಿಯೋ ಸರ್ವೆಲೆನ್ಸ್ ಟೀಮ್. ಇದಲ್ಲದೆ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅಂತೇಳಿ ಅದಕ್ಕೂ ಒಂದು ಟೀಮ್ ಮಾಡಿರ್ತೀವಿ. ಒಬ್ಬ ವಿಡಿಯೋಗ್ರಾಫರು ಮತ್ತು ಒಬ್ಬರು ಒಂದು ಟೀಮ್ ರಚನೆ ಮಾಡಿರ್ತೀವಿ. ಪೊಲೀಸರು ಇರ್ತಾರೆ ಅದಕ್ಕೆ. ಅವರು ಈ ಕಾರ್ಯಕ್ರಮಗಳು ಎಲ್ಲೆಲ್ಲೇ ನಡೀತಾ ಇರ್ತವೆ, ಅಭ್ಯರ್ಥಿಗಳು ಏನು ಪರವಾನಗಿ ಪಡೆದು ಪ್ರಚಾರ ಸಭೆಗಳನ್ನ ಮಾಡ್ತಾ ಇರ್ತಾರೆ, ಆ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸಿ ಏನೇನು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ಪ್ರತಿಯೊಂದನ್ನು ನಾವು ವಿಡಿಯೋಗ್ರಫಿ ಮೂಲಕ ಮಾಡ್ತೇವೆ. ಯಾಕಂದರೆ ಅವೆಲ್ಲವೂ ಚುನಾವಣಾ ಅಭ್ಯರ್ಥಿ ವೆಚ್ಚಕ್ಕೆ ಸೇರಿಸ್ಲಿಕ್ಕೆ ಬೇಕು ಅಂತೇಳಿ. ಮೂರನೇದು, ನಮ್ಮ ಆಫೀಸ್ನಲ್ಲೇ ಕುಳಿತುಕೊಂಡು ಒಂದು ಈ ಲೈವ್ ಕಾರ್ಯಕ್ರಮಗಳು ಏನು ಮಾಡ್ತಾ ಇರ್ತಾರೆ, ಸೋಷಲ್ ಮೀಡಿಯಾದ platform, complaint monitoring cell, social media ಮೂಲಕನೂ ನಾವು ಮಾನಿಟ್ರಿಂಗ್ ಮಾಡ್ತೀವಿ. ಅಂದರೆ ಈಗ ಮೀಡಿಯಾ ಸೆಲ್ ಅಂತೇಳಿ ಓಪನ್ ಮಾಡಿಬಿಟ್ಟು ಮೀಡಿಯಾ ಸೆಲ್ ಮೂಲಕ ಪ್ರತಿಯೊಂದು ಯಾರು ಆನ್ಲೈನ್ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಪ್ಲಾಟ್ಫಾರ್ಮ್ ಬಳಸ್ಕೊಂಡು ಅದ್ರ ಮೂಲಕ ಮತ ಕೇಳ್ತಾ ಇರ್ತಾರೆ ಅಥವಾ ಡೆರಿಗೇಟರಿ ರಿಫಾರ್ಮ್ಸ್ ಮಾಡ್ತಾ ಇರ್ತವೆ. ಈಗಾಗಲೇ ಅವ್ರು ಹೇಳ್ದಂಗೆ ಪೇಯ್ಡ್ ನ್ಯೂಸ್ ಅಂತೇಳಿ ಒಂದು ಬರುತ್ತೆ, ಅದ್ರ ಮೂಲಕನೂ ಕೆಲವರು ಪ್ರಚಾರ ಮಾಡ್ತಾ ಇರ್ತಾರೆ. ಇವೆಲ್ಲವಕ್ಕೂ ಕಡಿವಾಣ ಹಾಕ್ಬೇಕಂತೇಳಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮು ಮತ್ತು ಪೇಯ್ಡ್ ನ್ಯೂಸ್ ಪ್ಲಾಟ್ಫಾರ್ಮ್ಗಾಗಿ ಮೀಡಿಯಾ ಸರ್ಟಿಫಿಕೇಷನ್ ಕಮಿಟಿಗಳು ಅಂತ ಮಾಡಿರ್ತಾರೆ. ಇವೆಲ್ಲವನ್ನು ಅದ್ರ ಮೂಲಕ ನಿಗಾ ವಹಿಸ್ತಾ ಇರ್ತೇವೆ. ಇಷ್ಟಾದ್ರೂ ಅಭ್ಯರ್ಥಿಗಳು ಅವರು ತಮ್ಮ ವೈಯಕ್ತಿಕ ಅಂದರೆ ಇನ್ನೊಬ್ಬರ ಮೇಲೆ ಅವ್ರಿಗೂ ಒಂದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಹೇಗೆ ನಡ್ಕೊಳ್ಬೇಕು, ಹೇಗೆ ಅವ್ರಿಗೆಲ್ಲ ಏನು ವ್ಯವಸ್ಥೆ ಮಾಡ್ಕೊಳ್ಬೇಕು ಎಂಬುದ್ರ ಬಗ್ಗೆ ಕಾರ್ಯಕರ್ತರಿಗೆಲ್ಲರಿಗೂ ಅವರು ಊಟ ಹಾಕೋ ಹಾಗಿಲ್ಲ. ಅಂದರೆ ಒಂದು ಫಂಕ್ಷನ್ ಮಾಡ್ತೀವಿ ಅಂತೇಳಿ ಊಟ ಮತ್ತೊಂದು ಫ್ರೀ ಬೀಸ್ ಕೊಡೋ ಹಾಗಿಲ್ಲ. ಏನು ಮ್ಯಾಕ್ಸಿಮಮ್ ಅಂತಂದರೆ ಅವರು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಹಾಗೂ ಮಜ್ಜಿಗೆ ಮಾತ್ರ ಉಚಿತವಾಗಿ ಕೊಡಬಹುದು. ಅದು ಬಿಟ್ಟರೆ ಊಟ ಆಗಲಿ, ಉಡುಗೊರೆ ಆಗಲಿ, ಇತ್ತೊಂದು ಮತ್ತೊಂದು ಜನರನ್ನು ಕರ್ಕೊಂಡು ಬರೋದಾಗಲಿ ವಾಹನಗಳ ಮೂಲಕ ಮತ್ತೊಂದ್ರ ಮೂಲಕ ಮಾಡ್ಕೊಂಡು ಬಂದರೆ ಅವರು ಅಭ್ಯರ್ಥಿ ವೆಚ್ಚಕ್ಕೆ ಸೇರ್ತಾವೆ ಅವನ್ನ. ಆನಂತರ ವೈಯಕ್ತಿಕ ನಿಂದನೆಗಳಿಗೆ ಅವಕಾಶ ಇಲ್ಲ ಮಾಡಲ್ ಕೋಡ್ ಆಫ್ ಕಂಡಕ್ಟ್ನಲ್ಲಿ. ಪಕ್ಷದ ಮುಖಾಂತರ ಅವ್ರು ಏನಾದರೂ ಹೇಳ್ಬೋದಾಗಲಿ, ವೈಯಕ್ತಿಕ ನಿಂದನೆ ಅಂದರೆ ಪ್ರತಿಯೊಂದು ಪರ್ಸ್ನಲ್ ಆಗಿ ಡೆರೋಗೇಟರಿ ರಿಮಾರ್ಕ್ಸು ಮಾಡೋ ಹಾಗಿಲ್ಲ ಒಬ್ಬ ಅಭ್ಯರ್ಥಿಯಿಂದ ಒಬ್ಬರ ಮೇಲೆ. ಇದು ಮಾಡಿದ್ರೆ ನಮಗೆ ಕಾನೂನಲ್ಲೇ ಅವರಿಗೆ ಅಟ್ರಾಕ್ಟ್ ಆಗುತ್ತೆ. MCC violation ಆದರೆ ಅವ್ರ ಮೇಲೆ ಕೇಸ್ ಬುಕ್ ಆಗುತ್ತೆ. ನಿಮ್ಗೆ ಗೊತ್ತಿದ್ದಂಗೆ ಈಗ ಚುನಾವಣಾ ಪ್ರಕ್ರಿಯೆಯಲ್ಲಿ ಮಾಡಲ್ ಕೋಡ್ ಆಫ್ ಕಂಡಕ್ಟಿಗೆ ಸಂಬಂಧಪಟ್ಟ ಹಲವಾರು ಸೆಕ್ಷನ್ಸ್ಗಳಿದೆ. 171 IPCನಲ್ಲಿ, CRPCನಲ್ಲಿ ಪ್ರತಿಯೊಂದು ಹೋಗುತ್ತೆ. ಇಷ್ಟಾದ್ರೂ ನಾವು ಸುಧಾರಣೆ ತರಬೇಕೆಂಬುದ್ರ ಬಲ್ಲಿ CVGL ಅಂತೇಳಿ ಒಂದು ಭಾರತ ಚುನಾವಣಾ ಆಯೋಗ ಒಂದು ಆ್ಯಪ್ ತಂದಿದ್ದಾರೆ. ಸಿ ವಿಜಿಲ್ ಅಂತಂದರೆ ಏನು ಅಂತಂದರೆ, ಇವು ತಮಗೆ ಈಗಾಗಲೇ ಏನು ವ್ಯವಸ್ಥೆ ಹೇಳಿದ್ದೇನೆ ಪ್ರಕ್ರಿಯೆಗಳಲ್ಲಿ, ಆ ಪ್ರಕ್ರಿಯೆಗಳಲ್ಲಿ ನೀವು ಜಾರಿ ಮಾಡ್ತಾ ಇದ್ದಾಗ ಯಾವುದೇ ನಾಗರಿಕರಾಗಲಿ ಅಥವಾ ಚುನಾವಣೆ ಕರ್ತವ್ಯದ ಮೇಲಿರುವ ಸಿಬ್ಬಂದಿ ಅಥವಾ ಅಧಿಕಾರಿ ಆಗಲಿ, ಈಗ ಕಂಪ್ಲೇಂಟ್ ಬಂದರೆ ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡ್ಲಿಕ್ಕೆ ತಮ್ಗೆ ಗೊತ್ತಿರುತ್ತೆ. ಫ್ಲೈಯಿಂಗ್ ಸ್ಕ್ವಾಡ್ಸ್ ಇರ್ಬೋದು ಮತ್ತು ವಿಡಿಯೋ ಸರ್ವೆಲೆನ್ಸ್ ಟೀಮು ಅಥವಾ ಸ್ಟಾಟಿಕ್ ಸರ್ವೆಲೆನ್ಸ್ ಟೀಮ್ಗಳು ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಜಾಗೃತರಾಗಿ ನೆಕ್ಸ್ಟ್ ಯಾರು ಮಾಡಬೇಕು? ನಾಗರಿಕರು.
ನಾಗರಿಕರ ಪಾತ್ರ ಕೂಡ ಇದರಲ್ಲಿ ಬಹಳ ಮುಖ್ಯ. ಅವರಿಗಾಗಿಯೇ ಸಿ ವಿಜಿಲ್ ಅಂತೇಳಿ ಆ್ಯಪ್ ತಂದಿದ್ದಾರೆ. ಆ್ಯಪಲ್ಲಿ ತಮಗೆ ಗೊತ್ತಿದ್ದಂಗೆ ಈಗ ಯಾವುದಾದ್ರೂ ಉಚಿತ ಉಡುಗೊರೆ ಹಂಚ್ತಿರ್ಬೋದು ಅಥವಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ಬೋದು, ಒಂದು ಸಮುದಾಯ ವಿರುದ್ಧ ಆಗಲಿ ಹೇಳ್ತಾ ಇರ್ಬೋದು, ಅಥವಾ ಒಂದು ಸಮುದಾಯ ವರ್ಗದವ್ರನ್ನ ಮೇನ್ ಸ್ಟ್ರೀಮಿಗೆ ಓಟ್ ಹಾಕೋದನ್ನು ತಡೆ ಹಿಡಿಬೋದು. ಇಂಥವೆಲ್ಲವನ್ನೂ ಮಾಡ್ತಾ ಇರ್ತಾರೆ. ಚುನಾವಣೆ ಅಂದರೆ ತಮಗೆ ಗೊತ್ತಿರುತ್ತೆ. ಆ ಸಿ ವಿಜಿಲ್ ಆ್ಯಪ್ ಮೂಲಕ ನೀವೆಲ್ಲರೂ ದೂರು ದಾಖಲಿಸ್ಬೋದು. ಈಗ ಸುಮಾರು ಸುಧಾರಣೆ ತಂದು ಲೈವಾಗೆ ನೀವು ರೆಕಾರ್ಡಿಂಗ್ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಮತ್ತು ಯಾವ ಸ್ಥಳ ಯಾವ ಸ್ಥಳದಲ್ಲಿದೆ ಎಂಬುದು ಕ್ಲಿಯರಾಗಿ ಹೇಳಬೇಕು, ಎಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಅಂತೇಳಿ. ಅದನ್ನು ಅಪ್ಲೋಡ್ ಮಾಡಿದರೆ ಇಮಿಡಿಯೇಟಾಗಿ ನಮಗಿಲ್ಲಿ ಅಲರ್ಟ್ ಬರುತ್ತೆ. ಅಲರ್ಟ್ ಬಂದರೆ ನಾವು ಕನ್ಸರ್ನ್ ಟೀಮ್ನ ಡೆಡಿಕೇಟೆಡ್ ಟೀಮ್ಸ್ ಇರ್ತವೆ, ಅದಕ್ಕೋಸ್ಕರ ಅವ್ರು ಇಮಿಡಿಯೇಟಾಗಿ ಆ ಪ್ಲೇಸಿಗೆ ಹೋಗಿ ರಶ್ ಆಗಿ ಅಲ್ಲಿ ಏನು ತಡೆಗಟ್ಟಬಹುದು ಅದನ್ನು ಕ್ರಮ ಕೈಗೊಳ್ತಾರೆ. ಎರಡನೇದು, ನಿಮಗೆ ಈಗಾಗಲೇ ಇವರು ಹೇಳಿದರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗೆ ಮತ್ತು ಪ್ರಿಂಟ್ ಮೀಡಿಯಾ ಅಥವಾ ಯಾವುದೇ ಅಭ್ಯರ್ಥಿ ಅಥವಾ ರಾಜಕೀಯ ಪಕ್ಷದವರಾಗಲಿ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಪಬ್ಲಿಷ್ ಮಾಡ್ಬೇಕಂದ್ರೆ ಸರ್ಟಿಫಿಕೇಷನ್ ಮುಖ್ಯ. ಸರ್ಟಿಫಿಕೇಷನ್ ಮಾಡಲಾರ್ದಾಗೆ ಯಾರೂ ಪಬ್ಲಿಷ್ ಮಾಡೋ ಹಾಗಿಲ್ಲ. ಮತ್ತು ಪ್ಯಾಂಪ್ಲೆಟ್ಸ್ ಪ್ರಿಂಟಿಂಗ್ ಕೂಡ ಹಂಚೋ ಹಾಗಿಲ್ಲ. ಭಾರತ ದಂಡ ಪ್ರಕಾರ ಇದು 171 IPCನಲ್ಲಿ ಕೆಳಗಡೆ ಶಿಕ್ಷಾರ್ಹ ಅಪರಾಧ ಆಗಿರುತ್ತೆ. ಯಾರೇ ಪಬ್ಲಿಷರ್ ಆಗಲಿ ತಾನು ಎಷ್ಟು ಪಬ್ಲಿಷ್, ಯಾರಿಂದ ಯಾವ ಮುದ್ರಣ ಮಾಡಿದ್ದೀನಿ, ಎಷ್ಟು ಪ್ರತಿ ಮುದ್ರಣ ಮಾಡಿದ್ದೀನಿ ಅಂಬೋದ್ರ ಬಗ್ಗೆ ಡಿಕ್ಲರೇಷನ್ ಕೊಡ್ಬೇಕು. ಎಲ್ಲ ಮುದ್ರಣಕಾರರು, ಪ್ರಿಂಟಿಂಗ್ ಪ್ರೆಸ್ನವರು ಅವ್ರಿಗೂ ಕರೆಸಿ ಎಲೆಕ್ಷನ್ ಮುಂಚೆನೇ ಅವ್ರಿಗೆಲ್ಲರಿಗೂ ಹೇಳುತ್ತೆ ಯಾವ ಥರ ನೀವು ಸೂಚನೆಗಳನ್ನ ಅಥವಾ ಭಾರತ ಚುನಾವಣಾ ಆಯೋಗದ ನಿರ್ದೇಶನಗಳನ್ನ ಪಾಲನೆ ಮಾಡಬೇಕು ಎಂಬುದ್ರ ಬಗ್ಗೆ. ಆಲ್ ಪ್ರಿಂಟಿಂಗ್ ಪ್ರೆಸ್ ಅವ್ರಿಗೂ ನಾವು ನೋಟಿಸ್ ಕೊಟ್ಟಿರ್ತೀವಿ ಮತ್ತು ಪ್ರೆಸ್ ಮತ್ತು ಮೀಡಿಯಾದವ್ರಿಗೂ ನಾವು ತರಬೇತಿ ಕೊಡ್ತೀವಿ. ಇಲ್ಲಿ ಭಾಳ ಮಂದಿ ಇರ್ಬೋದು, ತಮಗೆ ಗೊತ್ತಿರುತ್ತೆ ಪತ್ರಿಕೆ ಮುಂದೆ. ಈ ಎಲ್ಲ ಜಾಹೀರಾತುಗಳಿಗೆ ನಮ್ಮದು media certification and monitoring committee ಅಂತ ಇರುತ್ತೆ. Media certification is a must. ನಾವು ಆಡಿಯೋ ಆಗಲಿ, ವಿಡಿಯೋ ಆಗಲಿ ಮತ್ತು ಎಲೆಕ್ಟ್ರಾನಿಕ್ ಮುದ್ರಣ ಪ್ರತಿಯೊಂದನ್ನು ಪರಿಶೀಲಿಸಿ ಅದು ಕಾನೂನುಬದ್ಧವಾಗಿದ್ದರೆ ಮತ್ತು ನಮ್ಮ ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ವ್ಯಾಪ್ತಿ ಒಳಗಡೆ ಇದೆ, ಯಾರು ವೈಯಕ್ತಿಕ ನಿಂದನೆ ಆಗಲಿ ಅಥವಾ ಪರ್ಸ್ನಲ್ ಅವರು ವೈಯಕ್ತಿಕ ವಿಚಾರಗಳನ್ನ ತೆಗೆದು ಅಲಿಗೇಷನ್ ಮಾಡೋಂಥದ್ದು ಯಾವುದೂ ಇಲ್ಲ ಅಂದರೆ ಮಾತ್ರ ನಾವು ಸರ್ಟಿಫಿಕೇಷನ್ ಮಾಡಿ ಅದನ್ನು ಬಿಡುಗಡೆಗೆ ಪ್ರಮಾಣೀಕರಿಸಿ ಕೊಡ್ತೇವೆ. ಇದು ಮೀಡಿಯಾ ಸರ್ಟಿಫಿಕೇಷನ್. ಈಗಾಗಲೇ ಪೇಯ್ಡ್ ನ್ಯೂಸ್ ಬಗ್ಗೆ ಇವರು ಹೇಳ್ದಂಗೆ ಒಬ್ಬ ಪೇಯ್ಡ್ ನ್ಯೂಸ್ ಅಂದರೆ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ, ಅಂದರೆ ಕೆಲವರು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮಾಧ್ಯಮ ಮೂಲಕ ಅಭ್ಯರ್ಥಿಗಳು ಅಥವಾ ರಾಜಕೀಯ ಪಕ್ಷದವರು, ರಾಜ್ಯ ಪಕ್ಷದವರು ತುಂಬ ಕಡಿಮೆ, ಅಭ್ಯರ್ಥಿಗಳು ತನಗೆ ಅನುಕೂಲವಾಗುವ ರೀತಿಯಲ್ಲಿ ನ್ಯೂಸ್ನ ಪ್ರಿಂಟ್ ಮಾಡ್ತಾರೆ. ಅದು ಶಿಕ್ಷಾರ್ಹ ಅಪರಾಧ. ಅದನ್ನು 2010ರಲ್ಲಿ ಇದನ್ನು ಮನಗಂಡು ಭಾರತ ಚುನಾವಣಾ ಆಯೋಗ ಮತ್ತು ಪೊಲಿಟಿಕಲ್ ಪಾರ್ಟೀಸನ್ನು ಆಸಕ್ತಿ ತೋರಿಸಿ ಈ ಥರ ಅನುಕೂಲವಾದ, ಅಂದರೆ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಬರ್ಸೋದು, ಎಲ್ಲ ಹೊಗಳಿಕೆ ಮಾತುಗಳು ಮತ್ತು ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ಫ್ಯಾಕ್ಟ್ ನ್ಯೂಸೇ ಚೆಕ್ ಮಾಡಲಾರ್ದಂಗೆ ಅವ್ರ ಬಗ್ಗೆ, ಅಂದರೆ ಅದರಿಂದ ಅವರಿಗೆ ಅನುಕೂಲ ಆಗಿ ಆ ಒಂದು ವರ್ಗ ಅಥವಾ ಒಂದು ಸಮುದಾಯ ಮತ್ತೊಂದು ಬೇರೆ ಏನಿರ್ಬೋದು ಪ್ರಭಾವಿತರಾಗಿ ಓಟ್ ಹಾಕೋದಕ್ಕೆ ಇದಕ್ಕೂ ಕಡಿವಾಣ ಹಾಕಿದೆ. ಇದು ಏನಾದರೂ ಗೊತ್ತಾದರೆ ಪೇಡ್ ನ್ಯೂಸ್ ಬಗ್ಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಸೇಮ್ ಮೀಡಿಯಾ ಸರ್ಟಿಫಿಕೇಷನ್ ಕಮಿಟಿ ಮತ್ತು ಮಾನಿಟರಿಂಗ್ ಕಮಿಟಿ ಅಂತ ಒಂದಿರುತ್ತೆ. ಅವರು ಇಂಥ ದೃಶ್ಯ ಮಾಧ್ಯಮಗಳು ಅಥವಾ ಎಲ್ಲ ಪ್ರಿಂಟ್ ಮಾಧ್ಯಮದ ಮೂಲಕ ಬಂದಾಗ ಇಂಥವನ್ನು ವೆರಿಫೈ ಮಾಡ್ತಾರೆ. ಇದು ಪೇಡ್ ನ್ಯೂಸ್ ಆಯಿತೋ ಇಲ್ಲೋ ಅಂತೇಳಿ ಮೇಲೆ ಸ್ಪರ್ಧಿತ ಅಭ್ಯರ್ಥಿಗಳು ಕೂಡ ಕೆಲವರು ದೂರು ಸಲ್ಲಿಸ್ತಾರೆ. ಆ ದೂರಿನ ಆಧಾರದ ಮೇಲೆ ನಾವು ಅದನ್ನ ಕಮಿಟಿ ಅವ್ರನ್ನ ಕರೆಸಿ, ಪತ್ರಿಕೋದ್ಯಮದಿಂದನೂ ಒಬ್ಬರು ಇರ್ತಾರೆ ಅವರು, ಮತ್ತು ಇಂಡಿಯನ್ ಇನ್ಫಾರ್ಮೇಷನ್ ಸೈನ್ಸ್ ಡಿಪಾರ್ಟ್ಮೆಂಟಿಂದ IASC ಅವರು ಒಬ್ಬರು ಮೆಂಬರ್ ಇರ್ತಾರೆ. ಮುಖ್ಯ ಚುನಾವಣಾಧಿಕಾರಿ ಯಾರು ಇರ್ತಾರೆ ಅವರು ಮೆಂಬರ್ ಇರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಇಂಥ ಪೇಡ್ ನ್ಯೂಸ್ ಪ್ರಕರಣಗಳನ್ನ ಪರಿಶೀಲನೆ ಮಾಡಿ ಪೇಡ್ ನ್ಯೂಸ್ ಅಂತ ಏನಾದರೂ ದೃಢಪಟ್ಟರೆ ನಾವು ಭಾರತ ಚುನಾವಣಾ ಆಯೋಗಕ್ಕೆ ಕಳಿಸ್ಕೊಡ್ತೀವಿ. ನಂತರ ಅವರು ಅವರ ವಿರುದ್ಧ ಕ್ರಮ ಕೈಗೊಳ್ತಾರೆ. ಇನ್ನು ನೆಕ್ಸ್ಟ್ ಚುನಾವಣಾ ಅಭ್ಯರ್ಥಿಗಳ ವೆಚ್ಚ. ಈ ಚುನಾವಣಾ ಅಭ್ಯರ್ಥಿಗಳಿಗೆ ಭಾರತ ಚುನಾವಣಾ ಆಯೋಗವು 2009ರಲ್ಲಿ ಇದನ್ನು ತುಂಬ ಮಾನಿಟರ್ ಮಾಡಲಿಕ್ಕೆ ಶುರು ಮಾಡಿದರು. ಮುಂಚೆ ಚುನಾವಣಾ ಅಭ್ಯರ್ಥಿ ವೆಚ್ಚ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು, ಬಟ್ ಮಾನಿಟರಿಂಗ್ ವ್ಯವಸ್ಥೆ ಇದ್ದಿದ್ದಿಲ್ಲ. ನಿಮಗೆ 2009 ಬಿಹಾರ್ ಎಲೆಕ್ಷನ್ಸ್ ನಡೀತು, ತುಂಬ ಗಲಾಟೆಗಳಾಯಿತು, ತುಂಬ ಎಕ್ಸ್ಪೆಂಡಿಚರ್ ಲೆವೆಲ್ಲು ಯಾವ ಲೆವೆಲ್ಗೆ ಹೋಯಿತು ನಿಮಗೆ 2009ರದ್ದು ಗೊತ್ತಿರಲಿಕ್ಕಿಲ್ಲ. ಬಟ್ ಬಂದಿರೋ ವರದಿಗಳನ್ನ ನೋಡಿದರೆ ತುಂಬ ಫ್ರೀ ಬೀಸು ನಿಮಗೆ ಕೆಲವು ಚುನಾವಣೆಗಳು ಮುಂದೂಡಿದ್ದಾವೆ. ಆ ಚುನಾವಣೆ ಮುಂದೂಡಿರೋ ಪೈಕಿ ರಾಜ್ಯಗಳಲ್ಲಿ ತಮಿಳುನಾಡು ಹೈಯೆಸ್ಟ್ ಫ್ರೀ ಬೀಸ್ ಹಂಚಿದಾರೆಂಬ ಕಾರಣಕ್ಕೆ ಆ ಚುನಾವಣೆ ಕೌಂಟರ್ಮೈಂಡ್ ಮಾಡಿರ್ತಾರೆ. 2018ನಲ್ಲೂ ನಮ್ಮ ರಾಜ್ಯದಲ್ಲೂ ಒಂದಾಯಿತು. ನಿಮಗೆ ಗೊತ್ತಿದಾನ ಯಾರಿಗೇನೋ ಯಾವುದು ಅಂತೇಳಿ? ರಾಜರಾಜೇಶ್ವರಿ ನಗರ. ಯಾಕಂತಂದರೆ ಅಲ್ಲಿನೂ ದುಡ್ಡು ಮತ್ತು ವೋಟರ್ ID card ಸುಮಾರು ಸಿಗ್ತದೆ ಒಂದು ಟ್ರಕ್ಕಲ್ಲಿ. ಹಾಗಾಗಿ ಆ ಉದ್ದೇಶದಿಂದ ಅದನ್ನು ನೆಕ್ಸ್ಟ್ ಚುನಾವಣೆ ಮುಂದೂಡಿದರು, ಒಂದು 15 ದಿನ ಒಂದು ತಿಂಗಳು ಮುಂಚೆ. ಇವೆರಡರಲ್ಲಿ ಇವೆಲ್ಲ ವೆಚ್ಚಗಳನ್ನ ಮಾನಿಟರ್ ಮಾಡಲಿಕ್ಕೆ ಚುನಾವಣಾ ಮಾನಿಟರಿಂಗ್, ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಅಂತೇಳಿ ಸ್ಟ್ರಿಕ್ಟಾಗಿ ಜಾರಿಗೆ ತಂದರು. ಚುನಾವಣಾ ಅಭ್ಯರ್ಥಿಗಳಿಗೂ ಅವಕಾಶ ಮಾಡಿಕೊಟ್ರು, ಏನು ಪರ್ಮಿಸಬಲ್ಲು ಯಾವುದು ಪರ್ಮಿಸಬಲ್ ಅಲ್ಲ ಅಂತೇಳಿ ಅವ್ರು ಚುನಾವಣೆ ಹೆಚ್ಚಳಕ್ಕೆ. ಈಗ ಕಾಲ ಕಾಲಕ್ಕೆ ಅದು ಪರಿಷ್ಕೃತಗೊಂಡು ಮುಂಚೆ 10 ಲಕ್ಷ ಇತ್ತು ವಿಧಾನಸಭೆಗೆ, ನಂತರ ಲೋಕಸಭೆಗೆ 15 ಲಕ್ಷ ಇತ್ತು. ಆನಂತರ ಕಾಲ ಕಾಲಕ್ಕೆ ಪರಿಷ್ಕೃತಗೊಂಡು ಇಷ್ಟು ಆಗಲ್ಲ, ದರಗಳು ಕೂಡ ಹೆಚ್ಚಾಗಿರೋದ್ರಿಂದ ಈಗ ಬಂದು ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ಅಭ್ಯರ್ಥಿ 95 ಲಕ್ಷ ವೆಚ್ಚ ಮಾಡ್ಬೋದು.
ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ವಿಧಾನಸಭಾ ಅಭ್ಯರ್ಥಿ 40 ಲಕ್ಷ ವೆಚ್ಚ ಮಾಡಲಿಕ್ಕೆ ಅವರಿಗೆ ಕಾನೂನಿನಲ್ಲಿ ಅಥವಾ ನಮ್ಮ ಭಾರತ ಚುನಾವಣಾ ಆಯೋಗವು ಅವಕಾಶ ಮಾಡಿಕೊಟ್ಟಿದೆ. ಏನಕ್ಕೆ ವೆಚ್ಚ ಮಾಡ್ಬೋದು ಎಂಬುದ್ರ ಬಗ್ಗೆ ತಮಗೆ ಗೊತ್ತಿದೆ. ಮೀಟಿಂಗ್ಸು, ಮತ್ತೊಂದು ಕ್ಯಾಂಪೇನ್ ಮೆಟೀರಿಯಲ್ಸು, ಮೀಟಿಂಗ್ಸು, ಅವೆಲ್ಲವಕ್ಕೂ ವೆಚ್ಚ. ಇದನ್ನು ಮಾನಿಟರಿಂಗ್ ಮಾಡಲಿಕ್ಕೆ ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಅಂತೇಳಿ ಒಬ್ಬರು ನೇಮಕ ಮಾಡ್ತಾರೆ. ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಅಬ್ಸರ್ವರು ಭಾರತ ಚುನಾವಣಾ ಆಯೋಗದಿಂದ ನೇಮಕ ಮಾಡಲ್ಪಟ್ಟು ಅವರೆಲ್ಲರೂ ನಿಯೋಜಿಸಲ್ಪಡ್ತಾರೆ. ಅವರು ಚುನಾವಣಾ ಆಯೋಗಕ್ಕೆ ಘೋಷಣೆ ಆದ ಕೂಡಲೇ ಬಂದು ರಿಪೋರ್ಟ್ ಮಾಡಿಕೊಂಡು ಏನೇನು ಪ್ರಿಪ್ರೇಷನ್ ಆಗಿದೆ, ಸಂಭವನೀಯ ಅಭ್ಯರ್ಥಿಗಳು ಯಾರು ಏನೆಂಬುದು ಎಲ್ಲ, ಮತ್ತು ಎಲ್ಲ ಟೀಮ್ಸ್ ನಿಮಗೆ ಈಗಾಗಲೇ ಮುಂಚೆ ಹೇಳ್ದಂಗೆ ಎನ್ಫೋರ್ಸ್ಮೆಂಟ್ ಟೀಮ್, ಜಾಗೃತ ದಳಗಳನ್ನ ನಾವೇನು ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅವೆಲ್ಲವೂ ನೇಮಕ ಆಗಿದ್ದಾವೆ, ಅವ್ರಿಗೆಲ್ಲ ತರಬೇತಿ ಆಗಿದೆ ಅಂತೇಳಿ ಅವರು ಸೂಪರ್ವೈಸನ್ ಮಾಡ್ತಾರೆ. ನಂತರ ಆ್ಯಕ್ಚುಯಲ್ ಅವ್ರ ನಾಮಿನೇಷನ್ ಶುರುವಾಗುತ್ತೆ, ನಾಮಿನೇಷನ್ ಸ್ಟಾರ್ಟ್ ಮಾಡ್ತಾರೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸಂಪೂರ್ಣ ನಾಮಿನೇಷನ್ ಪ್ರಕ್ರಿಯೆಯಿಂದ ಚುನಾವಣೆ ಮತದಾನ ಮುಗಿಯೋವರೆಗೂ, ನಂತರ ಮತದಾನ ಮುಕ್ತಾಯ ಆದಮೇಲೆ ನಮಗೆ ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಕೊಡಬೇಕು. ಆ ಎಲೆಕ್ಷನ್ ಎಕ್ಸ್ಪೆಂಡಿಚರ್ನ ನಾವು ಪ್ರತಿ 3 ದಿವಸಕ್ಕೊಮ್ಮೆ ವೆರಿಫೈ ಮಾಡ್ತಾರೆ. ಅಭ್ಯರ್ಥಿ ಆದವರು ಒಂದು ಪ್ರತ್ಯೇಕ ಏಜೆಂಟ್ನ ನೇಮಕ ಮಾಡ್ಕೋಬೋದು. ಆ ಏಜೆಂಟ್ ಮೂಲಕ ಅವರು ಪ್ರತಿ 3 ದಿವಸಕ್ಕೊಮ್ಮೆ ಚುನಾವಣಾಧಿಕಾರಿಗೆ ತಾವು ಏನೇನು ವೆಚ್ಚ ಮಾಡಿದ್ದೀವಿ ಅದನ್ನು ತೊಗೊಂಬಂದು ದಾಖಲೆ ಸಮೇತ ತೋರಿಸ್ಬೇಕು. ಮುಂಚೆ ಕ್ಯಾಶ್ ಮೂಲಕ ಅವಕಾಶ ಮಾಡಿಕೊಟ್ಟಿತ್ತು. ತದನಂತರ 2008 ಮತ್ತು 13ರಿಂದ ಕ್ಯಾಶ್ನ ಕಡಿಮೆ ಮಾಡ್ತು, ಓನ್ಲಿ ಥ್ರೂ ಬ್ಯಾಂಕ್ ಅಕೌಂಟ್ ಮೂಲಕ ಮಾಡಬೇಕಂತೇಳಿ. ಕ್ಯಾಶಿನ ವ್ಯವಹಾರ ಎಲ್ಲ ನಿಂತೋಯ್ತು. ಓನ್ಲಿ ಬಿಲೋ 10,000 ಏನಿರುತ್ತೆ, ಬಿಲೋ 10,000 ಏನಿರುತ್ತೆ ಅಷ್ಟು ವೆಚ್ಚಗಳಿಗೆ ಮಾತ್ರ ಅವರು ಕ್ಯಾಶ್ ಮೂಲಕ ವ್ಯವಹರಿಸ್ಬೋದು. ಅಬೌವ್ 10,000 ಏನೇ ಇದ್ದರೂ ಅವರು ಚೆಕ್ ಮೂಲಕನೇ ಸಪರೇಟ್ ಬ್ಯಾಂಕ್ ಖಾತೆ ಓಪನ್ ಮಾಡಬೇಕು, ಸಪರೇಟ್ ಬ್ಯಾಂಕ್ ಖಾತೆ ಮೂಲಕ ನಿರ್ವಹಣೆ ಮಾಡಬೇಕು, ಥ್ರೂ ಚೆಕ್ ಮೂಲಕನೇ ಮಾಡಬೇಕು. ಯಾವುದೇ ಕಾರಣಕ್ಕೂ ನಗದು ವ್ಯವಹಾರ ಇಲ್ಲೇ ಇಲ್ಲ. ಅಬೌವ್ 10,000 ಎನಿ ಪೇಮೆಂಟ್ಸ್ ಇವೆಲ್ಲವನ್ನು ವ್ಯವಹಾರ ಮಾಡಿ ಅಕೌಂಟಿಂಗ್ ಟೀಮ್ಸ್ ಇರ್ತವೆ, ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಗಳು ಇರ್ತಾರೆ, ಅವರು ಪ್ರತಿಯೊಬ್ಬರು ವ್ಯವಹಾರ ಮಾಡ್ತಾರೆ. ಅವರು ಪರಿಶೀಲನೆ ಮಾಡಿ ವಿತಿನ್ ಲಿಮಿಟ್ಸ್ನಲ್ಲಿ ಇದೇನಾ ಇಲ್ಲ ಅಂತೇಳಿ ಎಲೆಕ್ಷನ್ ಮುಗಿದು 25 ದಿನದೊಳಗಡೆ ಒಬ್ಬ ಅಭ್ಯರ್ಥಿ ತನ್ನೆಲ್ಲ ಖರ್ಚು ವೆಚ್ಚಗಳನ್ನ ಒಂದು ಪ್ರಮಾಣೀಕೃತ ಅಫಿಡವಿಟ್ ಮೂಲಕ ಸಲ್ಲಿಸಬೇಕು. ಪಾರ್ಟ್ ಎ, ಬಿ ಅಂತೇಳಿ 3 ಇರ್ತವೆ. ಕ್ಯಾಂಪೇನಿಂಗ್ ಮೆಟೀರಿಯಲ್ಸ್ಗೆ ಬೇರೆ, ಪ್ರೋಗ್ರಾಮ್ಗಳಿಗೆ ಬೇರೆ, 3 ಭಾಗಗಳಾಗಿ ಅವನು ವಿಂಗಡಣೆ ಮಾಡಿ ಕೊಡಬೇಕು. ಕೊಟ್ಟ ನಂತರ ಅದು which is permissible ಲಿಮಿಟಲ್ಲಿ ಇರುತ್ತೋ ಇಲ್ಲ ನೋಡಿಬಿಟ್ಟು, ಇಲ್ಲ ಅಂತಂತಂದರೆ ಅವ್ರಿಗೆ ಡಿಸ್ಕ್ವಾಲಿಫಿಕೇಷನ್ಗೆ ಕ್ರಮ ಕೈಗೊಳ್ತಾರೆ ಅಭ್ಯರ್ಥಿ.
ನಂತರ ಚುನಾವಣಾ ಮಾನಿಟರಿಂಗ್ ಬಗ್ಗೆ ನಿಮ್ಗೆ ಗೊತ್ತಿದೆ. ಬಟ್ ಡಿಸ್ಕ್ವಾಲಿಫಿಕೇಷನ್ಗೆ ನಮಗೆ ಅಧಿಕಾರ ಇರೋಲ್ಲ. ನಾವು ರಿಪೋರ್ಟ್ ಮಾಡೋದು ಏನಾದರೂ ಭಾರತ ಚುನಾವಣಾ ಆಯೋಗಕ್ಕೆ ಕಳಿಸ್ತೀವಿ. ಭಾರತ ಚುನಾವಣಾ ಆಯೋಗದವರು ಡಿಸ್ಕ್ವಾಲಿಫಿಕೇಷನ್ ಕ್ರಮ ಕೈಗೊಳ್ತಾರೆ. ಇದುವರೆಗೆ ನಮ್ಮಲ್ಲಿ ಡಿಸ್ಕ್ವಾಲಿಫಿಕೇಷನ್ ಪಟ್ಟಿಗಳು ಬರ್ತವೆ. ಅಂದರೆ ಎಲೆಕ್ಷನ್ ಟೈಮಲ್ಲಿ ಅವರು ನೆಕ್ಸ್ಟ್ 3 ವರ್ಷದಲ್ಲಿ ಯಾವುದೇ ಚುನಾವಣೆಗೆ ಭಾಗವಹಿಸುವಂತಿಲ್ಲ. ಎಲೆಕ್ಷನ್ ಅಕೌಂಟ್ಸ್ ಫೈಲ್ ಮಾಡದೇ ಇದ್ರೂ ಡಿಸ್ಕ್ವಾಲಿಫೈ ಆಗ್ತಾರೆ, ಮಾಡಿ ಲಿಮಿಟ್ ಮಾಡಿರೋರು ಡಿಸ್ಕ್ವಾಲಿಫೈ ಆಗ್ತಾರೆ. ಅಂಥವ್ರದ್ದು ಪಟ್ಟಿ ಒಂದು ಕಳಿಸ್ತಾರೆ. ಆ ಪಟ್ಟಿ ಮೂಲಕ ಪ್ರತಿ ಚುನಾವಣೆಗೆ ಯಾರು ಸ್ಪರ್ಧೆ ಮಾಡಬೇಕು ಅವ್ರಿಗೆ ನಿಷೇಧ ಹೇರ್ತಾರೆ. ನೆಕ್ಸ್ಟು 6 ಇಯರ್ಸ್ ಕಂಟೆಸ್ಟ್ ಮಾಡೋ ಹಾಗಿಲ್ಲ ಅಂತ. ಅವರು ಯಾವುದೇ ಚುನಾವಣೆ ಭಾಗವಹಿಸಲ್ಲ. ಈ ಚುನಾವಣೆ ಅಂತಲ್ಲ, ಲೋಕಲ್ ಬಾಡೀಸ್ ಜನರಲ್ಲಿ ಕೂಡ ಮಾಡೋ ಹಾಗಿಲ್ಲ. ಪೇಡ್ ನ್ಯೂಸ್ ಬಗ್ಗೆ ನಿಮ್ಗೆ ಆಗಲೇ ಹೇಳಿದೆ. ಪೇಡ್ ನ್ಯೂಸ್ ಬಗ್ಗೆ ಇನ್ನೊಂದು ಮಾತು ಹೇಳಕ್ಕೆ ಕೂಡ ಇಷ್ಟಪಡ್ತೀನಿ. ಈಗ ನಾವು ಭಾರತ ಚುನಾವಣಾ ಆಯೋಗಕ್ಕೆ ಏನು ಕಳಿಸ್ಕೊಡ್ತೀವೋ ಅಲ್ಲಿಂದ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಹೋಗುತ್ತೆ. ಅಂತಿಮವಾಗಿ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದವರು ತೀರ್ಮಾನ ಮಾಡಿ ಅವರಿಗೆ ನಿಷೇಧ ಹೇರುವ ಅಥವಾ ಮತ್ತೊಂದು ತೀರ್ಮಾನ ಅವ್ರು ಕೈಗೊಳ್ತಾರೆ. ಇನ್ನು ಕೌಂಟಿಂಗ್, ನೆಕ್ಸ್ಟು ಕೌಂಟಿಂಗ್ ಬಗ್ಗೆ ಇಷ್ಟೆಲ್ಲ ಆದಮೇಲೆ ನಾವು ಮತ ಎಣಿಕೆ ಕೇಂದ್ರಗಳನ್ನ ನಾವು ಸಿದ್ಧಪಡಿಸ್ತೀವಿ. ಮತ ಎಣಿಕೆ ಕೇಂದ್ರಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತೊಗೊಂಡು ಬರ್ತಾರೆ. ಮತ ಎಣಿಕೆ ಬಗ್ಗೆ ನಿಮಗೆ ಗೊತ್ತಿದ್ದಂಗೆ EVM ಮೂಲಕ ಪ್ರತಿಯೊಬ್ಬರು ಕೌಂಟಿಂಗ್ ಆಗುತ್ತೆ. ಕೌಂಟಿಂಗ್ ಮೂಲಕ ಮತ್ತು ಈಗ VVPAT ವ್ಯವಸ್ಥೆ ಲಾಸ್ಟ್ ಎಲೆಕ್ಷನ್ಸ್ನಲ್ಲಿ 2018 ಎಲ್ಲ ಕಡೆಯೂ VVPAT ವ್ಯವಸ್ಥೆ ಬಂದಿದೆ. VVPAT ಅಂದರೆ ಗೊತ್ತಿದೆನಾ? ವೆರಿಫೈಯಬಲ್ ವೋಟರ್ ಆಡಿಟ್ ಪೇಪರ್ ಅಂತೇಳಿ VVPAT ಅಂತೇಳಿ ಒಂದು ಮೆಷಿನ್ ಇರುತ್ತೆ. ತಾವು ಯಾವ ಅಭ್ಯರ್ಥಿಗೆ ಹಾಕಿದ್ದೀರಾ ಮತ್ತೊಂದು ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಎದುರಿಗೆ ಪ್ರಿಂಟ್ ಆಗುತ್ತೆ ವೋಟ್ ಹಾಕಿದ್ದೀರ ಅಂತ. ಈಗ ಅದನ್ನು ಡಿಮ್ಯಾಂಡ್ ಬಂದಮೇಲೆ EVM ಮತಯಂತ್ರ ಜೊತೆಗೆ ನಾವು ಅದನ್ನು ಸಮ್ ಪರ್ಸೆಂಟೇಜ್ ಭಾರತ ಚುನಾವಣೆ ಏನು ನಿರ್ಧಾರ ಇದು ಮಾಡ್ತಾರೆ, ನಿಶ್ಚಯ ಮಾಡ್ತಾರೆ, ಅದನ್ನು ವೆರಿಫೈ ಮಾಡ್ತೀವಿ. ಅಂದರೆ ಮ್ಯಾನ್ಯುವಲ್ ಕೌಂಟಿಂಗ್, ಮಷಿನ್ ಕೌಂಟಿಂಗಿಗೆ ಅಲಾಂಗ್ ವಿತ್ ಮ್ಯಾನ್ಯುವಲ್ ಕೌಂಟಿಂಗು ಮಾಡ್ತೀವಿ. ಎರಡೂ ತಾಳೆ ಹೊಂದುತ್ತವೆ. ಇದುವರೆಗೂ ತಾಳೆ ಹೊಂದಿದಂಥ ಕೇಸುಗಳು ಯಾವ ಇರಲ್ಲ ಆಗತ್ತೆ. ಇದಿಷ್ಟು ಚುನಾವಣೆ ಪ್ರಕ್ರಿಯೆ ಬಗ್ಗೆ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.